ಹಲೋ, ನಮಸ್ತೆ. Welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ current feelings of your person, ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಇವತ್ತಿನ ದಿನ ಹೆಂಗದ ಅಂತಂದು. Current feelings of your person today. Okay, ನಿಮ್ಮ ವ್ಯಕ್ತಿಯ ಯೋಚನೆ ಏನದಾವು, ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೆ ಇವತ್ತಿನ ದಿನ. ನೀವು ಯಾವತ್ತು ನೋಡ್ತೀರೋ ಅವತ್ತಿನ ಇದು collective tarot ಆಗಿರೋದ್ರಿಂದ ಇವತ್ತಿನ ದಿನ ಅಂತ ನೀವು ತಗೋಬೋದು. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಅವ್ರ ಫೀಲಿಂಗ್ಸ್ ನೋಡ್ಬೇಕಂತೀರಿ, ಆ ವ್ಯಕ್ತಿನ 3 ಸಲ ಹೆಸರು ಹೇಳ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಳ್ರಿ. Okay, current feelings of your person. ನನ್ನ ವ್ಯೂವರ್ಸು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ಅವ್ರ ಭಾವನೆಗಳನ್ನು ತಿಳ್ಕೊಬೇಕಂದ್ರೆ ಆ ವ್ಯಕ್ತಿಯ ಭಾವನೆಗಳು ಇವತ್ತೇನದಾವ, ಪ್ರಸ್ತುತ ಭಾವನೆಗಳು ಏನದಾವ ಅಂತಂದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for your love and support viewers, return viewers and subscribers. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ರಿಕ್ವೆಸ್ಟ್. ಓಕೆ, ಸೊ ಇವತ್ತು ಅಪ್ ರೈಟ್ ಕಾರ್ಡ್ ಬಂದ ನೋಡ್ರಿ, Ace of Cups, the Magician and Ten of Cups. ಭಾಳ ಪ್ರೀತಿ ಹುಡ್ತಾ ಐತಿ ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ. Nikitha tarot Kannada, Kannada tarot reading, Kannada tarot, sorry, Kannada reading Kannada, tarot reading Kannada, ಹಾಂ, ಥರ್ಡ್ ಪಾರ್ಟಿ, ನೋ ಕಾಂಟ್ಯಾಕ್ಟ್ ಎಲ್ಲ ಹುಡ್ಕಾಕದಿಂದ್ರೆ you are in the right place. ನಿಮಗೆಲ್ಲ ಇದು ಸಿಗ್ತಾ ಐತಿ. ಸೊ ನೀವು ಯಾರನ್ನ ಯೋಚನೆ ಮಾಡಿ ಇವತ್ತಿನ ರೀಡಿಂಗ್ ನೋಡ್ತಾ ಇದ್ದೀರಿ ಅಥವಾ ಅವ್ರ ಭಾವನೆಗಳ ಇವತ್ತು ಪ್ರಸ್ತುತ ಭಾವನೆಗಳು ನಿಮ್ಮ ಬಗ್ಗೆ ಸದ್ಯ ಏನು ಅವರು ಯೋಚನೆ ಮಾಡ್ತಿದಾರೆ ಅಥವಾ ಈ ಭಾವನೆಗಳೇನು ಇಟ್ಕೊಂಡಾರ ಅಂತ ನೀವು ಕೇಳ್ಬೇಕಂದ್ರೆ ಭಾಳ ನಿಮ್ಮನ್ನ ನೆನಪು ಮಾಡ್ಕೊತಿದಾರ, ನಿಮ್ಮ ಮ್ಯಾಗ ಭಾಳ ಪ್ರೀತಿ ಹುಡ್ತಾ ಐತಿ. ನೀವು ಕಾಂಟ್ಯಾಕ್ಟ್ ಇರ್ರಿ, ನೋ ಕಾಂಟ್ಯಾಕ್ಟ್ ಇರ್ರಿ, ಮಾತಾಡ್ತಾರೆ, ಏನು ಸಿಚುವೇಶನ್ ಇರಲಿ ನಿಮ್ದು, ಬಟ್ ಇವತ್ತು ನಿಮ್ಮ ವ್ಯಕ್ತಿ ನಿಮ್ಮನ್ನು ಭಾಳ ಮಿಸ್ ಮಾಡ್ಕೊತದಾರ, ನಿಮ್ಮನ್ನು ಭಾಳ ಫೀಲ್ ಮಾಡ್ಕೊತದಾರ, ಮನಸ್ಸಿಂದ ನಿಮ್ಮನ್ನು ನೆನಪು ಮಾಡ್ಕೊತದಾರ. ಓಕೆ, ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಿದಾರೆ ಭಾಳ ಜನ. ಅವ್ರು ನಮ್ಮ ಜೀವನದಾಗ ಅವ್ರು ಬರಲಿ ಅಥವಾ ನೀವು ಮಾತಾಡ್ಸ್ರಿ, ದೇವ್ರಿ ನಮ್ಗೆ ಈ ವ್ಯಕ್ತಿ ನನ್ನ ಜೊತೆಗೆ ಇರಂಗೆ ಮಾಡಪ್ಪ ಅಂತ ಹಿಂಗೆ ಬೇಡ್ಕೊಂತಿರಲ್ಲ, ಹಂಗೆ ನಿಮ್ಮನ್ನು ನಿಜವಾಗ್ಲೂ ಇಲ್ಲೇ ಬೇಡ್ಕೊಂತದಾರ. ಏನಾರು ಒಂದು ಮ್ಯಾಜಿಕ್ ಆಗಿಬಿಡ್ಲಿ ನಮ್ಮ ಜೀವನದಾಗ, ಈ ವ್ಯಕ್ತಿ ನನ್ನ ಜೀವನದಾಗ ಬರಲಿ, ನನ್ನ ಫ್ಯಾಮಿಲಿಗೆ ಬರಲಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಅವ್ರ ಫ್ಯಾಮಿಲಿ ಜೊತೆಗೆ ನಿಮ್ಮ ಬಗ್ಗೆನೂ ಮಾತಾಡ್ತಾ ಇರಬೇಕು ಕೆಲವೊಬ್ರಿಲ್ಲೇ. ನಾವು ಆಲ್ರೆಡಿ ಫ್ಯಾಮಿಲಿ ಇದೇವ್ರಿ ಅಂತ ಅಂತೀರಿ ಭಾಳ ಜನ. ಸೊ ಒಂದು ಹ್ಯಾಪಿ ಫ್ಯಾಮಿಲಿ ಆಗಿ ನಿಮ್ದು ಏನಾರ ಕಿರಿಕಿರಿಗಳು ಎಲ್ಲಾನು ಮರೆತು ನಿಮ್ಮ ಜೊತೆಗೆ ಒಂದು ಹ್ಯಾಪಿಯಾಗಿ ಇರ್ಬೇಕಂತನ, ಮಕ್ಳ ಜೊತೆಗೆ ಒಂದು ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲ ಒಂದು ಬಂಧು ಬಳಗ ಇರ್ತದಲ್ಲ, ಹಂಗೆ ಒಂದು ಖುಷಿಯಾಗಿರ್ಬೇಕಂತ ನಿಮ್ಮ ವ್ಯಕ್ತಿ ಇವತ್ತು ಫೀಲ್ ಮಾಡ್ತಿದಾರ. ಭಾಳ ಖುಷಿಯಿಂದ ಅದಾರ ನಿಮ್ಮ ವ್ಯಕ್ತಿ ಇವತ್ತು. ಓಕೆ, ಸೊ ಎಲ್ಲನೂ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳಂಥ ಎನರ್ಜಿನ ಬಂದೈತಿ. Ace of Cups, Magician, Ten of Cups. Mostly ಭಾಳ ದಿನ ಆಗಿದ್ಮೇಲೆ ಒಂದು ಒಳ್ಳೆ ಅಂದ್ರೆ ಒಳ್ಳೆ ಒಂದು ಕಾರ್ಡ್ಸ್ ಬಂದ ಅನಿಸ್ತೈತಿ, ಖುಷಿಯಾಗಿರೋಂಥವು ಪ್ರಸ್ತುತ ಭಾವನೆಗಳ. ಓಕೆ, ಸೊ ಕ್ಲೇಮ್ ಮಾಡ್ಕೊಳ್ರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಂದು ಹೊಸ ಚಾನಲ್ ಇನ್ನೊಂದು ಹಾಕಿರೋದ್ರೊಳಗೆ ಕೆಲವೊಂದು ಸ್ಯಾನಿಟರಿ ಪ್ಯಾಡ್ಸಿಂದ ನಿಮ್ಗೆ ಹೆಂಗೆ ಕ್ಯಾನ್ಸರ್ ಬರೋ ಚಾನ್ಸಸ್ ಐತಿ, ಎಷ್ಟು ಜನ ಹೆಣ್ಮಕ್ಳದ್ದು ಜೀವನ ಉಳಿಬೋದು ಅಂತಂದು. ಸೊ awaken tarot ತೆಗೀರಿ, ಹೆಲ್ತ್ ಹಾಕ್ರಿ ಅಲ್ಲೇ, ಅವೇಕನ್ ಹೆಲ್ತ್ ವಿತ್ Nikitha ಅಂತ ಹೊಡೀರಿ, ಬರ್ತೈತಿ. ಅದನ್ನು ತಪ್ಪಲಿಲ್ಲಂಗೆ ನೋಡ್ರಿ. ಸೊ ಕ್ಲಾರಿಫೈ ಮಾಡೋಣ. Ace of Cups, the Star in reverse, Hierophant. ಇವತ್ತು ಎಷ್ಟು ಮೇಜರ್ ಅರ್ಕನ ಇವತ್ತು, ವಾ ಮೆಜಿಷಿಯನ್ ಒಂದು ಕೆಳಗೆ ಕ್ಲಾರಿಫೈ ಮಾಡಿದಷ್ಟು ಮೇಜರ್ ಅರ್ಕನ. ಅಂದ್ರೆ ಲೈಫ್ ಇವೆಂಟ್ ಆಗ್ಬೇಕಂತ ನಿಮ್ಮ ಜೊತೆಗೆ ಯೋಚನೆ ಮಾಡ್ತಿದಾರೆ ನಿಮ್ಮ ವ್ಯಕ್ತಿ ಇಲ್ಲೇ. ನಿಮ್ಮ ಜೊತೆಗೆ ಕೆಲವೊಂದು ಸ್ವಾರ್ಥ ಒಳಗೆ ಅಥವಾ ಅವ್ರದ್ದೇನೋ ಒಂದು ಕ್ಯಾಲ್ಕುಲೇಷನ್ ಒಳಗೆ ನಿಮ್ಮನ್ನು ಇಷ್ಟಪಟ್ಟಿದ್ರು ಅಂತ ಅಂದ್ಕೊಂಡ್ರೆ ಫಸ್ಟಿಗೆ, ಬಟ್ ಈಗ ಅದನ್ನು ಸರಿ ಮಾಡ್ಕೋಬೇಕಂತನ ವಿಚಾರ ಮಾಡ್ತಿದಾರಲ್ಲೇ. ಬ್ಯಾಲೆನ್ಸ್ ಮಾಡ್ಕೋಬೇಕು, ಏನು ಸರಿ ತಪ್ಪುಗಳಾಗಿದ್ವು ಅವನ್ನ ಸರಿ ಮಾಡ್ಕೋಬೇಕು ಅಂತನ ಬಂದಾರ, ಯೋಚನೆ ಮಾಡ್ತಿದಾರ ಇವತ್ತು ನಿಮ್ಮ ವ್ಯಕ್ತಿ. ನೀವು ಯಾವತ್ತು ನೋಡ್ತೀರ ಅವತ್ತಿನ ದಿನ ಇದು ರೆಸೊನೇಟ್ ಆಗುತ್ತೆ, collective tarot ಇದೆ. Okay, timeless. So ಎಲ್ಲರ ಸಮ್ಮುಖವಾಗಿ ನಿಮ್ಮನ್ನು ಒಪ್ಕೋಬೇಕು, ಅವರ ಒಂದು ಮನೆ ಒಳಗಾತು ಅಥವಾ ಅವ್ರ ಸಮಾಜ ಒಳಗಾತು. ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಿದಾರೆ. ಭಾಳ ಜನ ಮದುವೆ ಮಾಡ್ಕೋಬೇಕಂತಂದು, ಅದ್ರ ಮದುವೆ ಯಾರ್ಯಾರಿಗೆ ಆಗಿಲ್ಲ ಅವ್ರಿಗೆ ಅಷ್ಟೇ ಇದೆ, ಮತ್ತು ಎಲ್ಲರಿಗೂ ಅಲ್ಲ. ಮದ್ವೆ ಬಗ್ಗೆ ಅಂದ್ರೆ ನಮ್ಮ ಮದ್ವೆ ಮಾಡ್ಕೋಬೇಕು ನಿಮ್ಮನ್ನು, ಅಥವಾ ಕಮಿಟ್ಮೆಂಟ್ ಕೊಡ್ಬೇಕಂತ ಹೇಳ್ಬೋದು. ಆ ರೀತಿ ಯೋಚನೆ ಮಾಡ್ತಿದಾರೆ. ಸೊ ಹಾಗಾಗಿನೂ ಇಲ್ಲೇ ನಿಮ್ಮ ಅವ್ರ ಮನೆ ಒಳಗಾತು ಅಥವಾ ಹಿರಿಯರು ಯಾರು ಇರ್ತಾರಲ್ಲ ಅವ್ರು ಅಲ್ಲಿ ಮಾತಾಡ್ತಿದಾರ ಅಂತಲೂ ಅನ್ನಿಸ್ತೈತೆ ಅವ್ರಿಗೆ, ನಿಮ್ಮ ಅನ್ನಿಸ್ತೈತೆ ಇಲ್ಲಿ ಬಂದಿರೋ ರೀಡಿಂಗ್ ಒಳಗೆ. ಏನಾದರೂ ಬಂಧನಗಳಿದ್ವಂದ್ರೆ ಇಲ್ಲೆಲ್ಲೋ ಒಂದು ಕೆಲವೊಂದು ವಿಷಯಗಳು ಹಿಂದೆ ಹಿಡಿತಿರ್ತಾವಲ್ಲ, ಇಂಥವೆಲ್ಲ ಮಾತಾಡಕ್ಕೆ ಹೋದಾಗ ಫ್ಯಾಮಿಲಿ ಮುಂದೆ ಅದನ್ನೆಲ್ಲ ರಿಲೀಸ್ ಮಾಡ್ಬೇಕಂತಲೂ ಯೋಚನೆ ಮಾಡ್ತಿದಾರೆ ಇವತ್ತು. They want to make this relationship happy relationship. ಮತ್ತು ಇದನ್ನು ಒಂದು ಅಂದ್ರೆ ನಿಮ್ಮನ್ನು ಒಟ್ಟು ಬಿಟ್ಟು ಹೋಗ್ಬಾರ್ದು, ಆ ರೀತಿಯೊಳಗೆ ನಿಮ್ಮೊಂದು ಬಂಧನ ಒಳಗೆ ಇಟ್ಕೋಬೇಕಂತನೂ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದಾರೆ. ಸೊ ಹೈರೋಪೆಂಟ್ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. The chariot in reverse ಐತಲ್ಲ, ಅದನ್ನು ನೀವು ಮಾಡ್ಕೋಬೋದು. ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕು. ಸೊ ವೆರಿ ಗುಡ್ ಅಂದ್ರೆ ವೆರಿ ಗುಡ್ ಇವತ್ತು ನಿಮ್ದು ರೀಡಿಂಗ್ ಐತಿ. ಸೊ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಮತ್ತೇನಾದರೂ ಬರ್ತಾವ, ಏನಾದರೂ ಹೇಳೋದೈತಾ, ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದಾರೆ ಅಂತಂದು ಅವ್ರ ವ್ಯಕ್ತಿ ತಿಳಿಸ್ಕೊಡ್ರಿ. ಸೊ ಇಲ್ಲಿ ಹೇಳಿದೆ, ಏನೋ ಒಂದು ಕೆಲವೊಂದು ವಿಷಯಗಳಿಂದ ಅವರಿಂದ ಆಗಿತ್ತಂದ್ರೆ ಅದಕ್ಕೆ ಒಂದು ಅಪೋಲಜಿ ಕೇಳಬೇಕು.
ಯಾವಾಗಲೂ ನಾನೇ ಸರಿ ನಾನೇ ಸರಿ ಅನ್ನೋ ವ್ಯಕ್ತಿಗೆ ಈ ಸಲ ನಾನು ಸರಿ ಅಲ್ಲ ಅಂದ್ರೆ ನಾನು ಬೇರೆ ಪ್ರಾಸ್ಪೆಕ್ಟ್ ಒಳಗೆ ನಾನು ನೋಡಬೇಕು ಹಾಂ ಅಂತಲೂ ಅನ್ನಿಸ್ತೈತಿ. ಕೆಲವೊಬ್ರು ಎಲ್ಲರ ಕಡೆಯಿಂದ ನಿಮ್ಮನ್ನು ಕಿತ್ಕೊಂಡು ಹೋಗ್ಬೇಕಂತ, ಅಂದ್ರೆ ಯಾರ ಕಡೆಯಿಂದ ಎಲ್ಲರೂ ಇರ್ರಿ ನೀವು, ನಿಮ್ಮನ್ನು ನನ್ನ ಕಡೆ ಮಾಡ್ಕೋಬೇಕಂತಿರ್ತದಲ್ಲ, ಆ ರೀತಿ ಅಂತ ಒಂದು ಎನರ್ಜಿನೂ ಇಲ್ಲಿ ಕಾಣ್ತಾ ಐತಿ. ನಿಮ್ಮನ್ನು ತೊಗೊಂಡೋಗ್ಬೇಕು, ಕಿಡ್ನಾಪ್ ಮಾಡ್ಬೇಕು, ಎಲ್ಲ ಜನರಿಂದ ನಿಮ್ಮನ್ನು ಕಸ್ಕೊಂಡು ನನ್ನ ಕಡೆ ತೊಗೊಂಡು ಹೋಗ್ಬೇಕಂತೀವಲ್ಲ ಹಂಗೆ. 1 5 7 7 ನಂಬರ್ ಇಲ್ಲಿ ಭಾಳ ರಿಫ್ಲೆಕ್ಟ್ ಆಗೈತಿ. ಸೊ ಭಾಳ ಕನಸು ಕಾಣ್ತಿದ್ರಂದ್ರೆ ಈ ಸಲ ಅದಕ್ಕೆ ಆ್ಯಕ್ಷನ್ ತೊಗೋಬೇಕಂತ ಯೋಚನೆ ಮಾಡ್ತಿದ್ರೆ ನಿಮ್ಮ ವ್ಯಕ್ತಿ. ಇಷ್ಟು ದಿನ ಬರೀ ಕನಸು ಕಾಣೋದಾಗಿತ್ತಂದ್ರೆ ಆ್ಯಕ್ಷನ್ ಓರಿಯೆಂಟೆಡ್. ಯಾಕೆಂದ್ರೆ ಕೆಲವೊಬ್ರು ಮನೆಯೊಳಗೆ ಒಪ್ಪಿಲ್ಲ ಅನಿಸ್ತತಿ, ಅಥವಾ ಯಾರೋ ಬೇರೆ ಯಾರೋ ಒಬ್ಬರು ಅವ್ರ ಹೆಣ್ಮಗಳು ಇರ್ಬೇಕಲ್ಲೇ, ಅವರಿಂದನೇ ಇದನ್ನ ಬಿಡಿಸ್ಕೊಂಡು ನಿಮ್ಮನ್ನು ತಮ್ಮವರನ್ನಾಗಿ ಮಾಡ್ಕೋಬೇಕನ್ನೋದು ಇಲ್ಲಿ ಬಂದಿರೋ ಎನರ್ಜಿ. ಪ್ರತಿ ಒಂದು ಕಾರ್ಡ್ ತೆಗೆದ್ರೂ ಯಾವುದೋ ಒಂದು ರೀತಿ ನಿಮ್ಗೆ ರಿಲೇಟ್ ಆಗ್ತಾನೆ ಐತಿ. ಓಕೆ, ಮಕ್ಕಳು ಇಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಯಾರ ಅನಿಸ್ತತಿ. ಎಲ್ಲರೂ ಒಟ್ಟು ಖುಷಿಯಾಗಿರ್ಬೇಕು, ಎಲ್ಲರೂ ಒಂದೇ ಎಮೋಷ್ನಲ್ ಬಾಂಡಿಂಗ್ ಭಾಳ ಕಾಣ್ತಾ ಐತಿ ಇಲ್ಲಿ. ಬರೇ ಥಿಂಕಿಂಗ್ ಪ್ರೊಸೆಸ್ ಇಲ್ಲ, ಯೋಚನೆ ಮಾಡೋದ್ರಾಗಿಲ್ಲ, ಇಲ್ಲಿ ಮನಸ್ಸಿಂದ ಹಾರ್ಟಿಂದ ನಿಮಗೆ ಕನೆಕ್ಟ್ ಆಗಲೇಬೇಕು ಅಂತ ಯೋಚನೆ ಮಾಡ್ತಿದಾರೆ ನಿಮ್ಮ ವ್ಯಕ್ತಿ. This is very good, actually this is very good. So ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಯಾವ್ದಾವ? ನ್ಯೂ ಲವ್ ಅಂದರೆ ಹೇಳಿದ ಏಸ್ ಆಫ್ ಕಪ್ಸ್ ಬಂತು, ಇಲ್ಲಿ ನ್ಯೂ ಲವ್ ಬಂದೈತಿ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರ್ತದವ ನಿಮ್ಮಲ್ಲಿ. ಒಂದು ಡಿವೈನ್ ಟೈಮಿಂಗ್ ಬರಲಿ, ಇಷ್ಟೆಲ್ಲ ಯೋಚನೆ ಮಾಡಿ ಒಂದು ಡಿವೈನ್ ಟೈಮಿಂಗ್ ಬರ್ತೈತಿ, ಅವಾಗ ನಾವಿಬ್ಬರು ಜೊತೆ ಜೊತೆ ಆಗೇ ಹಾಕೇವಿ. ಇಷ್ಟು ದಿನ ವೇಟ್ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಐತಿ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. ಅಟ್ರಾಕ್ಷನ್ ಭಾಳ ಬರ್ತೈತಿ ನಿಮ್ಮ ಬಗ್ಗೆ. ಅಟ್ರಾಕ್ಷನ್ ನಿಮ್ಮ ನೆನೆಸ್ಕೊಂಡಾಗೆಲ್ಲ ನಿಮ್ಮ ಮ್ಯಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರೀತಿ. ಅದು ನೀವು ಬೇಕು, ನೀ ಇರ್ಬೇಕು ನನ್ನ ಜೀವನದಾಗ ಅನ್ನೋದೊಂದು ಅದೊಂದು ತುಡಿತ ಮಿಡಿತ ಅಂತೇವಲ್ಲ, ಅದು ಜಾಸ್ತಿ ಆಗ್ತಾ ಐತಿ ನಿಮ್ಮ ವ್ಯಕ್ತಿಗೆ ಇವತ್ತಿನ ದಿನ. ನಿಮ್ಮಿಬ್ಬರು ಸ್ವಲ್ಪ ಡಿಫ್ರೆಂಟ್ ಅದಿರಿ ಅನಿಸುತ್ತೆ, ಥಿಂಕಿಂಗ್ಸ್ ಆತು, ಲೈಫ್ ಸ್ಟೈಲ್ ಆತು. ಬಟ್ ಏನೇ ಇರಲಿ, you people compliment each other. Okay, ಅಂದರೆ ಓಪನ್ ಮೈಂಡ್ ಅದಿರಿ, ಅದು ಭಾಳ ಇಂಪಾರ್ಟೆಂಟ್. ಇಬ್ರು ಅಂದ್ರೆ ಅವ್ರಿಗೆ ಅನಿಸ್ತತಿ ನೀವು ಭಾಳ ಓಪನ್ ಮೈಂಡೆಡ್ ಅದಿರಿ. ಇಲ್ಲೇ ಕೀಪ್ ಆ್ಯನ್ ಓಪನ್ ಮೈಂಡ್. ಹೌದಾ, ನಿಮ್ಮದು ಸೋಲ್ಮೇಟ್ ಇರ್ಬೋದು, ಇಬ್ಬರು ನೀವು ಡಿಫ್ರೆಂಟ್ ಅನ್ಸಾಕತ್ತೈತೆ ಅವ್ರಿಗೆ. ಅವ್ರ ಜೀವನ ನೋಡೋ ಸ್ಟೈಲು, ಅವ್ರ ಪ್ರಯಾರಿಟಿ ಕೊಡೋ ಸ್ಟೈಲು ಜೀವನಕ್ಕೆ. ಬಟ್ ನೀವು ಕೊಡೋದು ಪ್ರಯಾರಿಟಿ, ನೀವು ಯಾರಿಗೆ ಪ್ರಯಾರಿಟಿ ಕೊಡ್ತೀರಿ? ಫ್ಯಾಮಿಲಿಗೆ ಕೊಡ್ತೀರೋ, ಫ್ರೆಂಡಿಗೆ ಕೊಡ್ತೀರೋ, ಸಾರಿ ಫ್ಯಾಮಿಲಿಗೆ ಕೊಡ್ತೀರೋ ಅಥವಾ ದುಡ್ಡಿಗೆ ಕೊಡ್ತೀರೋ, ನಿಮ್ಮಲ್ಲಿ ನೀವು ಕೇರ್ ಮಾಡ್ಕೊತೀರಿ, ಹಿಂಗೆ ಇರ್ತಾವಲ್ಲ ಕೆಲವೊಂದು ಕ್ರೈಟೀರಿಯಾ. ಅದ್ರೊಳಗೆ ಇಬ್ಬರು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಅದಿರಲ್ಲ, ತಪ್ಪು ಅಂತ ಹೇಳಂಗಿಲ್ಲ, ಬಟ್ ಡಿಫ್ರೆಂಟ್ ಆಸ್ಪೆಕ್ಟ್ಸ್, ಜೀವನ ನೋಡೋ ದೃಷ್ಟಿಕೋನಗಳು ಬೇರೆ ಇದ್ದಾಗ. ಬಟ್ ಓಪನ್ ಮೈಂಡ್ ಅದಿರಿ ಇಬ್ರು, ಅಂದರೆ ಆಕ್ಸೆಪ್ಟ್ ಮಾಡ್ಕೊತೀರಿ ಒಬ್ರಿಗೊಬ್ರು. ನೀವು ಹಿಂಗದಿರಿ, ಓಕೆ ಹಂಗಿರಿ, ನಾ ಹಿಂಗದೇನೆ ಹಿಂಗದೇನೆ. ಅಲ್ಲಿ ಜೀವನ ಮಾಡೋಕ್ಕಾತು, ಈ ರಿಲೇಷನ್ಶಿಪ್ ಒಳಗೆ ಹೋಗೋಕ್ಕಾತು, ಏನೂ ನಿಮಗಿಲ್ಲೇ ತೊಂದರೆ ಆಗೋಂಗಿಲ್ಲ. ಇದನ್ನು ಯೋಚನೆ ಮಾಡ್ತಿದ್ದಾರೆ. This is also very good. Worth waiting for. ಭಾಳ ದಿನದಿಂದ ನೀವು ವ್ಯಕ್ತಿ ವೇಟ್ ಮಾಡ್ತಿದ್ರೆ, ಸೊ ನಿಮ್ಗೆ ಇಲ್ಲಿ ಚಲೋ ಅನ್ಸಾಕತ್ತಾರ ಇಲ್ಲ ಅಂದ್ರೆ ವರ್ತ್ ವೇಟಿಂಗ್ ಅಂತ ಮಾಡ್ಬೋದು, ನ್ಯೂ ಲವ್ ಅಂತ ಮಾಡ್ಬೋದು, ಅಟ್ರಾಕ್ಷನ್ ಮಾಡ್ರಿ. ಅಗೇನ್ ಇಲ್ಲೇ ಸೆವೆನ್ ಆಫ್ ಸೋರ್ಡ್ಸ್ ಬಂದೈತಿ, ಇಲ್ಲಿ ಅಗೇನ್ ಡಿಸೆಪ್ಷನ್ ಬಂತು. ಇಬ್ರ ಇಲ್ಲೇ ಇಷ್ಟು ದಿನ ಮುಖವಾಡ ಹಾಕೊಂಡಿದ್ರು, ಏನೋ ನಿಮ್ಗಿಂದ ಮುಚ್ಚಿಟ್ಟಿದ್ರು, ಏನೋ ಹಿಂದಿಂದ ಏನೋ ಮಾಡ್ತಿದ್ರು, ನಿಮ್ಗೆ ಹೇಳಿರ್ಲಿಕ್ಕಿಲ್ಲ. ಅದನ್ನ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಏನಾರ ಇರಲಿ, ನಿಮಗೆ ಹೇಳಿಲ್ಲ ಅದನ್ನ ಅಂತಂದ್ರೆ ಅದನ್ನೇ ಈ ರಿಲೇಷನ್ಶಿಪ್ಪಿಗೆ ಹಾಳು ಮಾಡ್ತು. ಅಥವಾ ನಾವು ಓಪನ್ ಆಗಿ ಮಾತಾಡಲಿಲ್ಲ, ನಾನೇ ಕರೆಕ್ಟ್ ಅಂದ್ಕೊಂಡೆ, ನಾನು ಮಾಡ್ತಿರೋದೇ ಸರಿ ಅಂದ್ಕೊಂಡೆ, ನಿಮ್ಗೆ ಹೇಳಿದ್ದೇನೋ ಕೆಲವೊಂದು ಕೇಳಿಲ್ಲ. ಸೊ ಎರಡು ಕಾರ್ಡ್ ಅದನ್ನು ಹೇಳ್ತದವು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದಾರ. Calling in your soulmate. Again ಅಲ್ಲಿ ಮೆಜಿಷಿಯನ್ ಕಾರ್ಡ್ ಬಂತು, ಇಲ್ಲಿ ಸೋಲ್ಮೇಟ್ ಬಂದೈತಿ. ಸೊ ಅಂದ್ರೆ ಪ್ರೇಯರ್ ಮಾಡ್ತಿದಾರ, ಅಫರ್ಮೇಷನ್ ಹಾಕ್ತಿದಾರ, ವಿಜುವಲೈಸ್ ಮಾಡ್ಕೊತಿದಾರ. ದೇವ್ರೇ ನಮ್ಮಿಬ್ಬರನ್ನು ಒಂದು ಮಾಡಪ್ಪ, ಹೆಂಗ್ರ ಮಾಡಪ್ಪ ಅಂತಂದು ಮ್ಯಾನಿಫೆಸ್ಟ್ ಮಾಡ್ತಿದಾರ ಅಂತ ಹೇಳೇನಿ. ಓಕೆ, ಸೊ ಮ್ಯಾನಿಫೆಸ್ಟೇಷನ್ ಸರಿ ಆಗಲಿ, ಬೇಗ ಬೇಗ ಆಗಲಿ. Express your love. Okay, ಮುಂದೆ ಬಂದು ಅವ್ರ ಪ್ರೀತಿನ ಹೇಳ್ಕೊಬೇಕಂತನ ಇಲ್ಲೇ ಯೋಚನೆ ಮಾಡ್ತಿದಾರ. ಸಿ ಗುಡ್, ಇವತ್ತು ಯಾಕೆ ಭಾಳ ಚಲೋ ಬಂದದಲ್ಲ. ನೀವೆಷ್ಟು ಕಾಮ್ ಹಾಕಿಲ್ಲ ನನ್ನ ವ್ಯೂವರ್ಸ್, ನೀವೆಷ್ಟು ಕಾಮಾಗಿ ಕೂಲಾಗಿ ರಿಲೇಷನ್ಶಿಪ್ ತೊಗೊಂತೀರಿ, ಎದುರಿಗಿರೋ ವ್ಯಕ್ತಿದ ರಿಫ್ಲೆಕ್ಟ್ ಆಕತ್ತದ energy. Okay, good going, good going. ಯಾರ್ಯಾರು ದೂರ ಅದಿರಿ, ಕಮಿಟ್ಮೆಂಟ್ ಸಿಕ್ಕಿಲ್ಲ, ಎಲ್ಲರಿಗೂ ಲಘು ಲಘು ನೀವು ಒಂದಾಗ್ರಿ. ಗುಡ್ ನ್ಯೂಸ್ ಕೊಡ್ರಿ, ಕಮೆಂಟ್ ಒಳಗೆ ಹಾಕ್ರಿ. ನಮ್ದು ರಿಯೂನಿಯನ್ ಆತು, ನಮ್ಮ ಕಮಿಟ್ಮೆಂಟ್ ಆತು, ನಮ್ಮ ಮ್ಯಾರೇಜ್ ಆತು, ಫಿಕ್ಸ್ ಆತು, ಏನು ನಿಮ್ಮ ಮೊದಲ ಖುಷಿನ ಎಲ್ಲರ ಜೊತೆಗೆ ಹಂಚ್ಕೊಳ್ರಿ, ಡಬಲ್ ಆಕತಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೊ ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಏನು ಬರ್ತದ ನಿಮ್ಗೆ ನೋಡೋಣ. ಸೆಲ್ಫ್ ರಿಫ್ಲೆಕ್ಷನ್ ಹೇಳಿ, ಈಗ ಜಸ್ಟ್ ಅದನ್ನ ಹೇಳಿದೆ. ನೀವೇನು ಎನರ್ಜಿ ಹಾಕ್ತೀರಿ ಅದು ನಿಮ್ಮ ಎಫೆಕ್ಟ್ ರಿಫ್ಲೆಕ್ಟ್ ಆಕತಿ, ವಾಪಸ್ ಅದು ಬರ್ತದೆ ನಿಮ್ಗೆ. ಸೊ ಸೆಲ್ಫ್ ರಿಫ್ಲೆಕ್ಷನ್, ನಿಮ್ಮ ಥಾಟ್ಸ್ ಬಗ್ಗೆ, ಆ್ಯಕ್ಷನ್ಸ್ ಬಗ್ಗೆ, ನೀವು ಜೀವನದಾಗ ಏನು ಕಲ್ತೀರಿ, ನೀವು ಏನು ಎನರ್ಜಿ ಹಾಕ್ತಿದ್ದೀರಿ ಅವರಿಗೆ. ನೀವು ನಿಮ್ಮ ವ್ಯಕ್ತಿನ ಬರೇ ಬೈತಿದ್ರಿ ಅಂತ ಇಟ್ಕೊಳ, ಎಲ್ಲರೂ ಪರ್ಫೆಕ್ಟ್ ಇರಂಗಿಲ್ಲ, ನಿಮ್ಮ ಕಡೆ ತಪ್ಪಿರ್ತಾವೆ, ಅವ್ರ ಕಡೆ ತಪ್ಪಿರ್ತಾವೆ, ಹೌದಾ? Nobody is perfect here. ಅದನ್ನು ಫಸ್ಟ್ ಅರ್ಥ ಮಾಡ್ಕೊರಿ. ನೀವೇನು ಥಾಟ್ಸ್ ಹಾಕ್ತಿರಲ್ಲ, ಆ ಕಡೆಯಿಂದ ಅದೇ ಥಾಟ್ಸ್ ನಿಮಗೆ ಬರ್ತಾವೆ. ಅಂದ್ರೆ ನೀವೇನಾದ್ರ ಬಗ್ಗೆ ಒಳ್ಳೇದು ಯೋಚನೆ ಮಾಡಿದ್ರೆ ಅವರು ನಿಮ್ಮ ಬಗ್ಗೆ ಒಳ್ಳೇದು ಯೋಚನೆ ಮಾಡ್ತಾರೆ. ನೀವು ಅವ್ರನ್ನ ಇಲ್ಲಿ ಬೈಯದ ಬೈಯದ ಕಮೆಂಟ್ ಒಳಗೆ ಕಮ್ಮಿ ಆಗ್ಯಾವ, ಭಾಳ ಕಮ್ಮಿ ಆಗ್ಯಾವ ಈಗ ಕಮೆಂಟ್ ಒಳಗೆ. ಈಗ ಸ್ವಲ್ಪ ಒಂದಿಷ್ಟು ಜನ ನಾ ಕಮೆಂಟ್ ಅಂತ ತೆಗ್ದೆ, ನಿಜವಾಗ್ಲೂ ತೆಗ್ದೇನೆ, ಯಾಕಂದ್ರೆ ಬೇರೆಯವ್ರಿಗೆ ಎನರ್ಜಿ ಭಾಳ ಹೋಗತ್ತದ ಓದಿದಾಗ, ಹಾಗಾಗಿ.
ನೀವು ನಿಮ್ಮ ವ್ಯಕ್ತಿ ಬಗ್ಗೆ ಏನು ಯೋಚನೆ ಮಾಡ್ತೀರಿ? ನನ್ಗೆ ಭಾಳ ಪ್ರೀತಿ, ನನ್ನ ವ್ಯಕ್ತಿ ಅಂದ್ರೆ ಭಾಳ ಪ್ರೀತಿ, ನಾನು ನಿಮ್ಗೆ ಕ್ಷಮಿಸ್ತೇನೆ, ನಾನು ನನ್ನ ಕ್ಷಮಿಸ್ಕೊತೀನಿ, yes let us be together, ಅದೇನೋ ಇರಲಿ ನಾವು ಜೊತೆ ಜೊತೆಯಾಗಿ ಹೋಗೋಣ. ನಿಮ್ದು ಹಿಂಗೆ ಥಾಟ್ಸ್ ಬರಾಕತ್ತಿದ್ರೆ ಎಸ್ ಅದನ್ನು ಈ ಥಾಟ್ಸ್ ಅವರಿಗೂ ಹೋಗತ್ತೆ. ನೀವು ಇಲ್ಲ ನಿಮ್ಮನ್ನು ಬಯಕತ್ರ ಅವ್ರಲ್ಲಿ ನಿಮ್ಮನ್ನು ಬಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿ ಏನು ಉಳಿತೈತೆ ಹೇಳ್ರಿ ನೋಡೋಣ. ನೀವು ಒಂದಾಗೋದು ಯಾವಾಗ, ಜೊತೆಯಾಗಿರೋದು ಯಾವಾಗ, ಖುಷಿಯಿಂದ ಜೀವನ ಮಾಡೋದು ಯಾವಾಗ? ಆ ವ್ಯಕ್ತಿ ಬೇಕ್ರಿ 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 ಅಂತೀರಿ, ಬಟ್ ಜಗ್ಗಿ ಬೈತೀರಿ ಅವ್ರಿಗೆ. So this is what self reflection. See 9 number completion number ಅದ, ನ್ಯೂ ಬಿಗ್ನಿಂಗ್ ನಂಬರ್ ಅಂದ್ರೆ ಹೊಸದೊಂದು ನಿಮ್ದು ಬಿಗ್ನಿಂಗ್ ಮಾಡ್ಬೇಕಂದಾಗ ಇಲ್ಲಿ ನಿಮ್ದು ಪ್ರಿಪ್ರೇಷನ್ ಪೀರಿಯಡ್ ಇದೆ. ಸೊ ಅದ್ರ ಕಡೆ ಭಾಳ ಲಕ್ಷ್ಯ ಇಟ್ಕೊಳ್ರಿ. ಓಕೆ, ನೀವು ನಿಮಗಾಗಿ ಇದೆ. ಫರ್ಗಿವ್ನೆಸ್ ಇಷ್ಟದಂಗೆ ಕತಿ ಏನು ಹೇಳಿದೆ ಎಲ್ಲ ಅದೇ ಬರಾಕತ್ತೈತೆ ನೋಡ್ರಿ. ಫರ್ಗಿವ್ನೆಸ್ ಮಾಡಿರಿ, ಒಬ್ರನ್ನೊಬ್ರು ಕ್ಷಮಿಸ್ಕೊಳ್ರಿ. ನಿಮ್ದು ಏನಾಗಿತ್ತೆ ಬಿಟ್ಬಿಡ್ರಿ ಅವನ್ನೆಲ್ಲ. ಏನು ಯಾವಾಗ ಹಂಗೆ ಅಂದಿದ್ದಿ, ನೀ ಇವಾಗ ಹಿಂಗೆ ಅಂದಿದ್ದಿ, ನನಗೆ ಅವಾಗ ಹರ್ಟ್ ಆಗಿತ್ತು, ಈಗ ಹೆಂಗೆ ನೀನು ಅಂದ್ರೆ ಅವ್ನು ಬಿಡ್ಬೇಕು. ಅವರು ಸುಧಾರ್ಸಲ್ಲ ಟ್ರ್ಯಾಕ್ ಮಾಡಬೇಕು. ನಿಜವಾಗ್ಲೂ ಅವ್ರು ಸಾರಿ ಕೇಳಕತ್ತಿದ್ರೆ ಅದು really they have meant that sorry ಅಂತ ನೀವು ವಿಚಾರ ಮಾಡಲ್ಲ. ಅದಕ್ಕೆ ನಿಜವಾಗ್ಲೂ ಅವ್ರು ಸಾರಿಗೆ ಅದಕ್ಕೆ ಬೆಲೆ ಕೊಟ್ಟಾರ, ಸುಮ್ಮನೆ ಹೇಳಿ ಅದನ್ನು ಟೆಸ್ಟ್ ಅದಕ್ಕೆ ನೋಡ್ರಿ ಅವ್ರ ರಿಯಾಕ್ಷನ್ಸ್ ಮೇಲೆ. Okay, forgiveness is very important here. 10 number again ಇದೆ. 10 ಅಥವಾ 1 ನಂಬರ್. ಇಲ್ಲಿ 9 ಆಯ್ತು, ಇಲ್ಲಿ 1 ಬಂತು ನೋಡ್ರಿ. 9 ಆದ್ಮೇಲೆ 10 ಬಂತು. ಸೊ ಕಂಪ್ಲೀಷನ್ ಹೇಳಿದೆ ಅಗೇನ್ 9. This is ಒಂದು ಪ್ರೊಸೆಸ್ ನಡ್ದೈತಿ ನಿಮ್ಮ ಜೀವನದಾಗ, ಎಲ್ಲರ ಜೀವನದಾಗೂ. ಮೋಸ್ಟ್ಲಿ ನಿಮ್ದು ಒಂದು ಜೀವನದೊಳಗೆ ಒಂದು ಚೇಂಜಸ್ ಬರ್ತಿರ್ಬೇಕು ನನ್ನ ವ್ಯೂವರ್ಸ್ ಜೀವನದಾಗ. So you are preparing ಅಂದ್ರೆ ದೇವ್ರು ನಿಮಗೆ ಪ್ರಿಪೇರ್ ಮಾಡಕತ್ತಾನ ನೆಕ್ಸ್ಟ್ ಇದಕ್ಕೆ. So just be ready. ನಿಮಗೆ ಜೀವನ ಹೆಂಗೆ ಬೇಕಲ್ಲ ಹಂಗೆ ಕ್ರಿಯೇಟ್ ಮಾಡ್ಕೊಳಕ್ಕೆ ನೋಡ್ರಿ. ಕ್ರಿಯೇಟ್ ಅಂದ್ರೆ ನನಗೆ ಹೆಂಗೆ ಬೇಕಂದ್ರೆ ಈ ವ್ಯಕ್ತಿ ಕುಂದ್ರು ಅಂದ್ರೆ ಕುಂದ್ರಬೇಕು, ಅವ್ನು ನಿಂದ್ರಬೇಕು ನಿಂದ್ರಬೇಕು, ಹಿಂಗೆ ಇರಂಗಿಲ್ಲ ಕ್ರಿಯೇಟ್ ಮಾಡೋದಂದ್ರೆ. ದೇವ್ರ ಕ್ರಿಯೇಷನ್ ಒಳಗೆ ನಾವು ಎಷ್ಟೆಲ್ಲ ಹೆಂಗದೇವಿ, ಬಟ್ ಯಾರು ಯಾರಿಗಾರ ಜೀವನದಾಗ ಅಡ್ಡ ಹಾಕ್ಯವನ ಇಲ್ಲಲ್ಲ. ನಾವು ಒಂಥರ ಅದೇವಿ, ನೀವು ಒಂಥರ ಅದಿರಿ, ಪಶು ಪ್ರಾಣಿ ಪಕ್ಷಿಗಳು ಒಂಥರ ಅದಾವು, ನದಿ ಬೆಟ್ಟ ಗುಡ್ಡ ಸಣ್ಣ ಕ್ರಿಮಿ ಕಲ್ಲು ಏನೇ ಎಲ್ಲದು ದೇವ್ರ ಕ್ರಿಯೇಷನ್ ಕರೆಕ್ಟ್. ಬಟ್ ಯಾರು ಯಾರ ಜೀವನಕ್ಕೂ ಇಲ್ಲಿ ನಾವು ತೊಂದರೆ ಮಾಡಿಲ್ಲ, ಒಬ್ರಿಗೊಬ್ರು ಪೂರಕ ಅದೇವಿ. ಅದು ಕ್ರಿಯೇಟಿವಿಟಿ. ಓಕೆ, ಹಂಗೆ ನಮ್ಮ ಜೀವನನ ನಾವು ಮಾಡ್ಕೊಳಕ್ಕೆ ವಿಚಾರ ಮಾಡ್ರಿ ಅಂತ ಇಲ್ಲಿ ಬಂದತ್ ನೋಡ್ರಿ. ಸೆಲ್ಫ್ ವರ್ತ್ನ ತಿಳ್ಕೊಬೇಕಿಲ್ಲ. ಸೆಲ್ಫ್ ರಿಫ್ಲೆಕ್ಷನ್ ಹೆಂಗೆ ಬಂತು ಇಲ್ಲ, ನಿಮ್ದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೊಬೇಡ್ರಿ ಎಲ್ಲೂ. ಆ ವ್ಯಕ್ತಿ ನಿಮ್ಮನ್ನು ರಿಜೆಕ್ಟ್ ಮಾಡ್ತಿದಾರ, ಆ ವ್ಯಕ್ತಿ ನಿಮ್ಗೆ ಇಷ್ಟಪಡಕತ್ತಿಲ್ಲ, ಅಥವಾ ನೀವು ಎಷ್ಟೇ ಗೋಗರಿದ್ರೆ ಅವ್ರು ಹೂ ಅನ್ನಕತ್ತಿಲ್ಲ ಅಂದಾಗ ಸೆಲ್ಫ್ ರಿಫ್ಲೆಕ್ಷನ್ ಅದನ್ನು ಬಂತಲ್ಲಿ. ನಿಮ್ಮನ್ನೇ ರಿಫ್ಲೆಕ್ಟ್ ಮಾಡಿರಿ. ನಿಮ್ದು ಎಲ್ಲಿ ಹೊಂಟಿರಿ, ನಿಮ್ಮ ತನ ನೀವು ಕಳ್ಕೊಳಕತ್ತೀರ, ನಿಮ್ಮ ಸೆಲ್ಫ್ ವರ್ತ್ ಕಳ್ಕೊಳಕತ್ತೀರ, ನಿಮ್ಮ ಬೆಲೆ ನೀವು ಕಳ್ಕೊಳಕತ್ತೀರ. ಎಸ್, ಸ್ಟ್ಯಾಂಡ್ ಫಾರ್ it, ಅದನ್ನು ಬಿಟ್ಟು ಕೊಡಬೇಡ್ರಿ. ಅದನ್ನು ಬಂದ self worth 55 again 10 number and 9 number reflect ಆಗ್ತದ ನೋಡ್ರಿ.
ಅಂದ್ರೆ ಪದೇ ಪದೇ ನಿಮ್ಗೇನೋ ಹೇಳಕ್ಕೆ ಅಗೇನ್ 5 number, 5 3 5. Clarity of purpose. ಈ ರಿಲೇಷನ್ಶಿಪ್ ಒಳಗೆ ಏನು ಕ್ಲಾರಿಟಿ ಬೇಕು, ನಿಮ್ಮ ಜೀವನದಾಗ ಇಲ್ಲಿ ಹೋದ್ರೆ ಏನು ಮುಂದೆ ಪರಿಸ್ಥಿತಿ ಆಕತಿ, ನಿಮ್ಮ ಪರ್ಪಸ್ ಏನಾಕತಿ, ಇದು ಮುಂದೆ ಎಲ್ಲಿ ಹೋಗಿ ನಿಂದಿರ್ತೈತಿ, ಇದ್ರದ್ದು ಒಂದು ಎಂಡ್ ಇರ್ತೈತಲ್ಲ ಈ ರಿಲೇಷನ್ಶಿಪ್ ಇದು, ಅದನ್ನ ಎಲ್ಲಾನು ವಿಚಾರ ಮಾಡಿರಿ, ಕ್ಲಾರಿಟಿಯಾಗಿ ಇಟ್ಕೊಳ್ರಿ ಅಂತ ನಿಮ್ಗೆ ಹೇಳ್ತಿದಾರೆ. ಆಲ್ರೆಡಿ ನಿಮ್ಮ ಮನಸ್ಸು ಹೇಳ್ತಿರ್ಬೇಕು ಎಲ್ಲಿ ಹೋಗತಿ, ಏನು ಮಾಡ್ತತಿ ಅಂದ. Just be aware of it. Healing, ಏನಾದರೂ ನಿಮ್ಮ ಮನಸ್ಸು ನೋವಾಗಿದ್ವು ಏನೋ ಆಗಿದ್ವು ಅಂದ್ರೆ ಹೀಲ್ ಮಾಡ್ಕೊಳ್ರಿ. See again and again 19, so comes to 1, 10 1, okay, 55 1. So ನೋಡಿಲ್ಲ ಟ್ರಯಾಂಗಲ್ ಒಳಗೆ ಬಂದವು 1 1 1 number. Just be the master of yourself. ನಿಮ್ಮನ್ನು ನೀವು ಕಂಟ್ರೋಲ್ನಾಗ ಇಟ್ಕೊಳ್ರಿ, ನಿಮ್ಮನ್ನು ನೀವು ಸೆಲ್ಫ್ ವರ್ತ್ ಇಟ್ಕೊಳ್ರಿ, ಇದನ್ನು ನಿಮ್ಗೆ ಹೇಳ್ತಿರೋದು. ಸೊ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಎನರ್ಜಿ. ಇಲ್ಲಿ 26 ಬಂತು. ಜಾಯ್, ಯಾವಾಗಲೂ ಖುಷಿಯಾಗಿರಕ್ಕೆ ಇರ್ರಿ ಅಂತ ಇಲ್ಲಿ ಬಂದೈತಿ. ಓಕೆ, ಸೊ ಯಾಕಂದ್ರೆ ನೆಕ್ಸ್ಟ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೋದು, ಒಂದು ಏನಾರು ಗುಡ್ ನ್ಯೂಸ್ ನಿಮ್ಗೆ ಹೇಳಕ್ಕಂತ ಬರ್ಬೋದು. ಬಟ್ ಅವಾಗ ನೀವು ರೆಡಿ ಇಲ್ಲ, ನೀವು ಬೇಜಾರು ಮಾಡ್ಕೊಂಡ್ರಿ, ಹಿಂದಿಂದೆಲ್ಲ ತಕ್ಕೊಂಡ್ರಿ ಅಂದ್ರೆ ಮತ್ತೆ ಕೆಲಸ ಕೆಡ್ತೈತಿ. ಓಕೆ, ಸೊ ಲೆಸನ್ಸನ್ನ ಮರಿಬೇಡ್ರಿ. ನಿಮ್ಗೆ ಏನಾದ್ರು ನೋವು ಮಾಡಿದ್ರೆ, ಅಂದಿದ್ರು ಮಾಡಿದ್ರೆ ಅದನ್ನು ಮರಿಬೇಡ್ರಿ. ಬಟ್ ಅದು ರಿಪೀಟ್ ಆಗ್ಲಾರ್ದಂಗೆ ನೀವು ನಿಮ್ಮನ್ನು ಕಾಳಜಿ ಮಾಡ್ಕೋಬೇಕು. This is very important. ನೀವು ಇನ್ನೊಬ್ರಿಗೆ ಅಲೋ ಮಾಡಬಾರ್ದು ನಿಮ್ಮನ್ನು ಅಷ್ಟು ಕೆಟ್ಟದಾಗಿ ನಡೆಸ್ಕೊಂತಾರ ಅಂದ್ರೆ, ನಿಮ್ಗೇನೋ ಅಂತಾರ ಏನೋ ಅಂದ್ರೆ you should not allow it. ಹಂಗದ. Okay, so ಅರ್ಥ ಆತ ಅನ್ಕೊಂತಾನೆ. ಇಲ್ಲಿ ಫರ್ಗ್ಯೂನೆಸ್, ರಿಫ್ಲೆಕ್ಷನ್, ನಿಮ್ಮ ಜೀವನದಾಗ ಏನೇನು ಬೇಕು ಏನು ಬೇಕು ಅದನ್ನು ನಿಮ್ಗೆ ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಓಕೆ, ಯಾಕಂದ್ರೆ ಭಾಳ ಥರ ಬಂದವು, ಭಾಳ ನಮೂನಿ ಬಂದವು. ನಿಮ್ಮ ನಿಮ್ಮ ಜೀವನಕ್ಕೆ ಏನು ಬೇಕು ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. So thank you for being with me. Awaken Tarot with Nikitha. ಇಲ್ಲಿ ನಿಮ್ಗೆ ಡೈಲಿ ಕನ್ನಡ ಒಳಗೆ tarot reading ಸಿಗ್ತೈತಿ, ಯೂನಿವರ್ಸ್ ಗೈಡೆನ್ಸ್ ಸಿಗ್ತೈತಿ, ಮೆಸೇಜಸ್ ಸಿಗ್ತದವು, ನಿಮ್ಮ ಅಪ್ಗ್ರೇಡಿಂಗ್ ಆಗಿ ಮೆಸೇಜ್ ಸಿಗ್ತಾವೆ. ಎಲ್ಲನೂ ತಿಳ್ಕೊಂಡು ನಿಮ್ಮನ್ನು ನೀವು ಜೀವನ ಅಪ್ಗ್ರೇಡ್ ಮಾಡ್ಕೊಳ್ರಿ. ಇಲ್ಲಿ ಬಂದಿರೋದೆಲ್ಲ ನಿಮ್ಗಂದು ಕಲೆಕ್ಟಿವ್ ಆಗಿರೋದ್ರೆ ಎಲ್ಲನೂ ನಿಮಗೆ ಮೋಸ್ಟ್ಲಿ ಕರೆಕ್ಟ್ ಅನ್ಸಿರಂಗಿಲ್ಲ. ಸೊ ಕ್ಲಾರಿಫಿಕೇಷನ್ ಮಾಡ್ಕೋಬೇಕು. ನಿಮ್ಗೊಂದು ಕ್ಲಿಯರಿಟಿ ಬೇಕಂದಾಗ ನೀವು ಪರ್ಸ್ನಲ್ ರೀಡಿಂಗ್ ತೊಗೊಂಡು ನಿಮ್ಮ ಜೀವನದ ಮುಂದಿನ ನಿರ್ಧಾರಗಳನ್ನು ನೀವು ತೊಗೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ ಪರ್ಸ್ನಲ್ ರೀಡಿಂಗ್ ಬೇಕನ್ನಾರೆಲ್ಲರೂ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.